ಸಮಸ್ತ ಭಕ್ತಾದಿಗಳಲ್ಲಿ kannadapoojariಯ ಕಳಕಳಿಯ ಮನವಿ. ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವುದು ನಮ್ಮ ಜೀವನಕ್ಕೆ ಬಂದಾಗ ನಮ್ಮ ಬದುಕು ಸಾರ್ಥಕವಾಗುತ್ತೆ. ನಮ್ಮ ನಾಡಿನ ಸನಾತನ ಪರಂಪರೆಯಲ್ಲಿ ಋಷಿಗಳು, ಸಾಧುಗಳು, ಸಂತರು, ಜ್ಞಾನಿಗಳು, ವಿಜ್ಞಾನಿಗಳು, ಸುಜ್ಞಾನಿಗಳು ಅವರೆಲ್ಲರೂ ಕೂಡ ಉದಾತ್ತವಾಗಿರ್ತಕ್ಕಂತಹ ಧ್ಯೇಯದ ಮೂಲಕ ಇಡೀ ಭಾರತೀಯ ಸಂಸ್ಕೃತಿಯನ್ನು ಜಗದಗಲ ಮುಗಿಲಗಲ ಮಿಗೆಯಗಲ ಅಂತ ಹಬ್ಬಿಸಿದ್ದಾರೆ. ಅಂತಹ ಒಂದು ಅವರ ಕೊಟ್ಟ ಸಂದೇಶವನ್ನು ನಾವೆಲ್ಲರೂ ಕೂಡ ನಿತ್ಯ ನೆನಪು ಮಾಡಿಕೊಳ್ಳಬೇಕಾದದ್ದು ನಮ್ಮ ಜೀವನದ ಮೊದಲ ಧರ್ಮ. ಆ ದೃಷ್ಟಿಯಲ್ಲಿ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಬೆಂಗಳೂರವರು ಪರಮ ಪೂಜ್ಯ ಶ್ರೀ ಯತಿರಾಜ ಜೀಯರ್ ಸ್ವಾಮಿಗಳವರ ಅನುಗ್ರಹದೊಂದಿಗೆ ನವೆಂಬರ್ ತಿಂಗಳ 24ನೇ ತಾರೀಕು ಭಾನುವಾರ Ramanuja ರ ಹೆಸರಿನಲ್ಲಿ ಶ್ರೀ ರಾಮಾನುಜ ವಿಶ್ವ ವಿಜಯ ಅನ್ನುವಂತಹ ಸಮಾವೇಶವನ್ನು ಏರ್ಪಡಿಸಿದ್ದಾರೆ. ನಾವೆಲ್ಲರೂ ಕೂಡ ನಮ್ಮ ಭಗವದ್ Ramanuja ರ ತತ್ವ ಸಿದ್ಧಾಂತದಂತೆ ಅದನ್ನು ವೇದಾಂತವಾಗಿಸಿಕೊಂಡು ರಾದ್ಧಾಂತಗಳನ್ನು ಮಾಡದಲೇ ನಾವೆಲ್ಲ ಸಮಾವೇಶದಲ್ಲಿ ಸಮ್ಮಿಲನಗೊಂಡು ಈ ಭಾರತೀಯ ಸಂಸ್ಕೃತಿಯ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ಈ ದೇಶದ ಮತ್ತು ಈ ಸಮಾಜದ, ಈ ಸಂಸ್ಕೃತಿಯ ಈ ಎಲ್ಲ ಆಚಾರ ವಿಚಾರಗಳನ್ನು ತಿಳಿಸಿಕೊಡ್ತಕ್ಕಂತಹ ಒಂದು ಮಾರ್ಗದರ್ಶಿತ್ವದ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ತನ್ಮೂಲಕ ನಾವೆಲ್ಲ ಸೇರಿಕೊಳ್ಳುವ ಆ ಸಮಾವೇಶದಲ್ಲಿ ನಮ್ಮ ಕಾಡಶೆಟ್ಟಿಹಳ್ಳಿಯ ಇಲ್ಲಿಯ ದಾನಿಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಸಮಾಜಮುಖಿಯಾಗಿ ಸಮಾಜ ಸೇವೆ ಮಾಡುತ್ತಾ ದೇಶ ಸೇವೆಯನ್ನು ಈಶ ಸೇವೆ ಅಂತ ಭಾವಿಸಿರುವ ನಮ್ಮ ಈ ಕಾಡಶೆಟ್ಟಿಹಳ್ಳಿಯ ಶ್ರೀನಿವಾಸ ಮಾಮ ಹಾಗೂ ನಮ್ಮ ಚಿಕ್ಕಮಗಳೂರಿನ ವಿಜ್ಞಾನ ಬುದ್ಧಿಯ ನಮ್ಮ ತ್ಯಾಗರಾಜ ಮಾಮ ಹಾಗೂ ನನ್ನ ಮಾನಸ ಪುತ್ರಿ ತತ್ವಜ್ಞಾನಿ ಮನಸ್ಸಿನ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅಲಿಯಾಸ್ ಪುಟ್ಟಮ್ಮ, ನಾವೆಲ್ಲರೂ ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಿ ನಾನು ಮತ್ತು ನೀವು ಮುಖಾಮುಖಿಯಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಹಸನ್ಮುಖಿಯಾಗಿ ತಿಳಿದು ಎಲ್ಲ ಜನಗಳು ಕೂಡ ಈ ಭಾರತೀಯತ್ವವನ್ನು ಅರ್ಥ ಮಾಡಿಕೊಂಡು ಅದರ ಮೂಲಕ ಜಾತ್ಯತೀತವಾಗಿ ವಿಶ್ವ ಮಾನವತ್ವದಿಂದ ನಡೆದುಕೊಳ್ಳುವಂತಹ ಸಂದೇಶಕ್ಕೆ ನಾವೆಲ್ಲರೂ ಭಾಜನರಾಗೋಣ. ಬನ್ನಿ ಬನ್ನಿ ಬನ್ನಿ, ಶ್ರೀ Ramanuja ರ ವಿಶ್ವವಿಜಯ ಯಾತ್ರೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳುವುದರ ಮೂಲಕ ನಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳೋಣ, ನಿಮ್ಮ ಬದುಕು ಸಾರ್ಥಕವಾಗಲಿ ಅಂತಕ್ಕಂಥದ್ದೇ ಪೂಜಾರಪ್ಪನ ಅಂತರಂಗದ ಕಳಕಳಿ. ಏನಂತೀರಿ ಏನಂತೀರಿ? ನಮಸ್ಕಾರ.